ಫ್ರೆಂಡ್ಸ್, ಈ ರೆಸಿಪಿ ನೋಡೋಕ್ಕೆ ಎಷ್ಟು ಅಲಂಕಾರವಾಗಿ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿದೆ. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ.
ನಮಸ್ಕಾರ ಎಲ್ರಿಗೂ. ಫ್ರೆಂಡ್ಸ್ ಬನ್ನಿ, ಬೆಂಡೆಕಾಯಿ, ಮೊಟ್ಟೆ, ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಪುದೀನ, ಆಮೇಲೆ ಕೊಬ್ಬರಿ ಹಾಕಿ ಒಂದು ರೆಸಿಪಿ ಮಾಡ್ಕೊಂಬರೋಣ. ತುಂಬ ಟೇಸ್ಟಾಗಿರುತ್ತೆ, ತುಂಬ ಸುಲಭ ಕೂಡ. ಅದು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಫಸ್ಟ್ ಇದನ್ನೆಲ್ಲ ಬಿಡಿಸ್ಕೊಂಬರ್ತೀನಿ, ಕಟ್ ಮಾಡ್ಕೊಂಡು ಬಿಡಿಸ್ಕೊಂಬರ್ತೀನಿ. ಓಕೆ ಫ್ರೆಂಡ್ಸ್, ಮೊದಲು ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಆದಮೇಲೆ ಸಾಸಿವೆ ಹಾಕೋಣ. ಈರುಳ್ಳಿ ಹಾಕೋಣ ಈಗ. ಈರುಳ್ಳಿ ಚೆನ್ನಾಗಿ ತಿರ್ಸ್ಕೊಳ್ಳೋಣ ಫ್ರೆಂಡ್ಸ್. ಈರುಳ್ಳಿನ ಎರಡು ಸ್ವಲ್ಪ ಕೆಂಪು ಕೆಂಪು ಫ್ರೈ ಆದಮೇಲೆ ಬೆಂಡೆಕಾಯಿ ಹಾಕೋಣ. ನೋಡಿ, ಈ ಥರ ಸಣ್ಣ ಹೆಚ್ಚಿಟ್ಕೊಂಡಿದ್ದೀನಿ ಬೆಂಡೆಕಾಯಿ. ನೋಡಿರಿ, ಈ ಥರ ತೆಳ್ಳಗೆ ಹಚ್ಕೋಬೇಕು. ಈ ಬೆಂಡೆಕಾಯಿ ಹೆಚ್ಚಕ್ಕೆ ಮುಂಚೆ ತೊಳೆದು ತೊಳೆದು ಚೆನ್ನಾಗಿ ಒರೆಸ್ಕೊಂಡಿರ್ಬೇಕು. ಆಮೇಲೆ ಲೋಳೆ ಬರಲ್ಲ, ಲೋಳೆ ಕಂಟ್ರೋಲ್ ಆಗುತ್ತೆ. ಮತ್ತು ಅದನ್ನು ಚೆನ್ನಾಗಿ ಕಟ್ ಮಾಡ್ತೀವಲ್ಲ, ಕಟ್ ಮಾಡುವಾಗೂ ಚಾಕುಗೂ ಸ್ವಲ್ಪ ಎಣ್ಣೆ ಹಾಕೋಬೇಕು. ಆವಾಗ ಲೋಳೆ ಇದಾಗಲ್ಲ ನಮಗೆ, ಅಷ್ಟೊಂದು ಬಿಡಲ್ಲ. ನೋಡಿರಿ, ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋ ಸ್ವಲ್ಪ ಉಪ್ಪು ಹಾಕೊಂಡ್ರೆ ಲೋಳೆ ಕಡಿಮೆ ಆಗುತ್ತೆ. ಉಪ್ಪು ಹಾಕೊಳ್ಳೋಣ, ಲೋಳೆ ಕಡಿಮೆ ಆಗುತ್ತೆ. ನೋಡಿರಿ, ಚೆನ್ನಾಗಿ ಫ್ರೈ ಆಗುತ್ತೆ, ಬೇಗನೂ ಫ್ರೈ ಆಗುತ್ತೆ, ಲೋಳೆನೂ ಕಡಿಮೆ ಆಗುತ್ತೆ. ಹಾಗಾಗಿ ನೀವು ಫ್ರೈ ಮಾಡುವಾಗ ಬೇಗ ಆಗುತ್ತೆ ಫ್ರೆಂಡ್ಸ್. ತೆಳ್ಳಗೆ ಹಚ್ಕೊಂಬಿಟ್ರೆ ತುಂಬಾ ಆಗೋಗುತ್ತೆ ಬೇಗ. ಅದು ಫ್ರೈ ಸ್ವಲ್ಪ ಫ್ರೈ ಕರಿಬೇವು ಹಾಕ್ತಾಯಿದ್ದೀನಿ. ಆಮೇಲೆ ಸ್ಮ್ಯಾಶ್ ಮಾಡ್ಕೊಂಡಿರ್ತೀನಿ. ಸ್ಮ್ಯಾಶ್ ಮಾಡ್ಕೊಂಡು ಟೊಮೊಟೊ, ಕರಿಬೇವು, ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ ಎಲ್ಲ, ಬೆಳ್ಳುಳ್ಳಿ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡು ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡ್ಕೊಂಡು ಹಾಕಿದ್ರೆ ಗ್ರೇವಿ ಚೆನ್ನಾಗಿ ಸಿಗುತ್ತೆ ಫ್ರೆಂಡ್ಸ್. ಇದು ಸ್ಮ್ಯಾಶ್ ಮಾಡಿಕೊಂಡ್ರೆ, ಇಲ್ಲ ಅಂದರೆ ಸಣ್ಣ ಸಣ್ಣಗೆ ಹೆಚ್ಚು ಹಾಕೊಳ್ಳಿ ಮತ್ತು ಸ್ಮ್ಯಾಶ್ ಇಲ್ಲ ಅಂದರೆ. ಏನು ಮಿಕ್ಸಿ ಬೇಡ, ಏನು ಬೇಡ, ಈ ಥರ ಸ್ಮ್ಯಾಶ್ ಮಾಡಿ ಹಾಕೊಂಡ್ರೆ ಸಾಕು ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, 3 ಮೊಟ್ಟೆ ಹಾಕ್ತಾಯಿದ್ದೀನಿ. 3 ಮೊಟ್ಟೆ ಒಳಗಿಟ್ಕೊಂಡಿದ್ದೀನಿ. ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಸ್ವಲ್ಪ ಹಾಕ್ತೀನಿ ಈಗ ಇನ್ನೊಂದು ಸ್ವಲ್ಪ ಖಾರದ ಪುಡಿನೇ ಹಾಕ್ತೀನಿ. ಸ್ವಲ್ಪ ಧನಿಯಾ ಪುಡಿ ಹಾಕ್ತೀನಿ ಒಂದು ಸ್ಪೂನು.
ನಿಮಗೆ ಎಗ್ ಬುರ್ಜಿ ಥರ ಬೇಕು ಅಂದರೆ ಇಷ್ಟೇ ಇಟ್ಕೊಳ್ಳೋಣ, ಇಲ್ಲಾಂದರೆ ಸ್ವಲ್ಪ ನೀರು ಹಾಕ್ಬೋದು. ನೀರು ಹಾಕಿದ್ರೆ ಗ್ರೇವಿ ಆಗುತ್ತೆ, ನೀರು ಹಾಕಿದ್ರೆ ಗ್ರೇವಿ ಆಗುತ್ತೆ. ಇಲ್ಲಾಂದರೆ ನಾವು ಈ ಥರನೇ ಪಲ್ಯ ಥರ ಇಟ್ಕೊಳ್ತೀವಿ ಅಂದರೆ ಇಟ್ಕೊಬೋದು. ಎಷ್ಟು ಬೇಗ ಆಯಿತು ಅಂತ, ತುಂಬಾ ಬೇಗ ಆಗುತ್ತೆ. ನಾನು ಏನೂ ಹಾಕಲ್ಲ, ನೀರೆಲ್ಲ ಹಾಕಲ್ಲ. ಇದರಲ್ಲೇ ಅನ್ನ ಮಿಕ್ಸ್ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ಇದರಲ್ಲೇ ಅನ್ನ ಮಿಕ್ಸ್ ಮಾಡ್ಕೊಂಡು ತಿಂತೀನಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಮಾಡಿ ತುಂಬ ಬೇಗ ಆಗೋಗುತ್ತೆ. ನೋಡಿ ರೆಡಿ. ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಈ ಮೆಥಡಲ್ಲಿ ಒನ್ ಟೈಮ್ ಮಾಡ್ಕೊಂಡು ತಿನ್ನಿ, ನೀವು ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ಅಂತ ಬ್ಯಾಚುಲರ್ಸ್ಗಳಿಗೆ ಎಲ್ರಿಗೂ ತುಂಬ ಸುಲಭ ಇದು ಮಾಡ್ಕೊಳ್ಳೋದು. ನೆನೆಸ್ಕೊಂಡಾಗ ಮಾಡ್ಕೊಂಡು ತಿನ್ಬೋದು. ಖಂಡಿತ ಮಾಡ್ಕೊತೀನಿ. ನೀವು ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹೊಸ ರೆಸಿಪಿ ಜೊತೆಗೆ ನಿಮ್ಮ ಜೊತೆಗೆ ಜಾಯ್ನ್ ಆಗ್ತೀನಿ. Okay friends, bye.